ಕೆಆರ್ ನಗರ ತಾಲೂಕು ಹೆಬ್ಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅವ್ಯವಹಾರಗಳು ನಡೆದಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯ ಜಲೇಂದ್ರ, ಉಪಾಧ್ಯಕ್ಷ ನಾಗೇಶ್, ಸದಸ್ಯ ನವೀನ್ ಮಾಡಿರುವ ಆರೋಪದ ಹೇಳಿಕೆ ಸುಳ್ಳಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಶಾ ಸ್ಪಷ್ಟನೆ ನೀಡಿದರು. ಪತ್ರಕರ್ತರ ಸಂಘದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದರು. ಅಮೃತ ಯೋಜನೆಯಡಿ ಕಾಮಗಾರಿ ಕೆಲಸ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಇಲ್ಲಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಸಭೆಗಳಲ್ಲಿ ಇಲ್ಲಸಲ್ಲದ ವಿಷಯಗಳನ್ನು ಚರ್ಚೆ ಮಾಡಿ ಗ್ರಾಮಗಳನ್ನು ಅಭಿವೃದ್ಧಿಯಾಗಲು ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಬಿಡುತ್ತಿಲ್ಲ ಎಂದು ಆರೋಪಿಸಿದರು. ಕಾಂತರಾಜ್ ಮಾತನಾಡಿ, ಗ್ರಾಪಂ ಸದಸ್ಯ ಜಲೇಂದ್ರ ಅಮೃತ ಯೋಜನೆಯಡಿ ಎಲ್ಲಾ ಕಾಮಗಾರಿಯನ್ನು ನಮಗೆ ಕೊಡಿ ಎಂದು ಬ್ಲಾಕ್ ಮೇಲ್ ರಾಜಕಾರಣ ಮಾಡುತ್ತಿದ್ದಾರೆ. 3 ಲಕ್ಷ ಕಮಿಷನ್ ಕೇಳಿರುವ ದಾಖಲೆ ಇದೆ ಎಂದರು. ಗ್ರಾಪಂ ಸದಸ್ಯ ಜಲೇಂದ್ರ ಆರೋಪ ಮಾಡಿರುವುದನ್ನು ಸಹಿಸಲ್ಲ. ದಲಿತ ಪರ ಸಂಘಟನೆಗಳಿಂದ ಜಲೇಂದ್ರ ವಿರುದ್ಧ ಪ್ರತಿಭಟನೆ ಮಾಡುತ್ತೇವೆ ಎಂದು ದಲಿತ ಮುಖಂಡ ಸತೀಶ್ ಎಚ್ಚರಿಕೆ. ಗ್ರಾಪಂ ಅಧ್ಯಕ್ಷೆ ಆಶಾ, ಸದಸ್ಯರಾದ ರವಿ, ಕಾಂತರಾಜ್, ಸೋಮಶೇಖರ್ ಇತರರು. ವರದಿ Mahadevcc ಬೇರ್ಯ. ಕ್ಷಣ ಕ್ಷಣ ಸುದ್ದಿಗಾಗಿ ನಿಮ್ಮ.
ಈ ಟೆಂಡರಲ್ಲಿ ಎರಡು ವ್ಯಕ್ತಿಗಳು ಈ ಟೆಂಡರ್ ಭಾಗವಹಿಸಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿಗೆ ಟೆಂಡರ್ ನಿಂತ್ಕೊಂಡಿದೆ. ಅದು ಸರ್ಕಾರದ ಏನು ರೂಲ್ಸ್ಗಳಿದೆ, ಅವನು ಯಾವಕ್ಕೆ ಕ್ವಾಲಿಫೈ ಆಗಿರಬೇಕು ಆ ವ್ಯಕ್ತಿಗಳಿಗೆ ಟೆಂಡರ್ ನಿಂತು ಅವನ ಟೆಂಡರಲ್ಲಿ ಪೂರ್ಣ ಏನು ಒದಗಿಸ್ಬೇಕು, 19 ಲಕ್ಷದ ಕಾರ್ಯಕ್ಕೆ ಏನು ಕೆಲಸಕ್ಕೆ ಇದು ಮಾಡಬೇಕು ಅಷ್ಟನ್ನು ಕೆಲಸ ಮಾಡಿದ್ದಾರೆ. ಅದರಲ್ಲೂ ಸುಳ್ಳು ಹೇಳಿಕೆ ಕೊಡೋರೆ 24 ಲಕ್ಷದ ಕೆಲಸ ಮಾಡಿದ್ದಾರೆ ಅಂತ. ಅವ್ರಿಗೆ ಸರಿಯಾದ ಮಾಹಿತಿನೇ ಇಲ್ಲ. ಮೋಸ್ಟ್ಲಿ ಅವನು ಮಾನಸಿಕ ಅಸ್ವಸ್ಥ ಅನಿಸ್ತದೆ. ಇತ್ತೀಚೆಗೆ ನನಗನ್ನಿಸ್ತದೆ, ನನ್ನ ಸ್ನೇಹಿತನೇ ಇವತ್ತು ಇತ್ತೀಚೆಗೆ ಅನಿಸ್ತಾ ಇತ್ತು ಅವನೇನೋ ಮಾನಸಿಕ ಅಸ್ವಸ್ಥ ಆಗಿರ್ಬೇಕು. ಅದಕ್ಕೆ
ಏನು ಸಪೋರ್ಟ್ ಮಾಡಲ್ಲ ಅಂತಾರ. ಸಪೋರ್ಟ್ ದಯಮಾಡಿ ಅವ್ರು ಸಪೋರ್ಟ್ ತಗೊಂಡು ಅಭಿವೃದ್ಧಿ ಗ್ರಾಮಗಳು ಅಭಿವೃದ್ಧಿ ಕೆಲಸ ಮಾಡಬೇಕೇ ವಿನಃ ಸುಮ್ಮನೆ ಇವರು ಪರಿಶಿಷ್ಟ ಜಾತಿ ಮಹಿಳೆ ಅಂತ ಅನ್ನೋ ಒಂದು ಏಕೈಕ ಉದ್ದೇಶ ಇಟ್ಕೊಂಡು ಇದೇ ರೀತಿ ವಿನಾಕಾರಣ ತೊಂದರೆ ಕೊಟ್ಟರೆ ಇದು SC ST ಕಾಯ್ದೆ ನಡೀಲಿ ನಮ್ಮ ಹೋರಾಟಗಳನ್ನ ಮಾಡಬೇಕಾಗ್ತದೆ. ದಯಮಾಡಿ ಇದನ್ನ ಪರಿಶಿಷ್ಟ ಜಾತಿ ಮಹಿಳೆಯರ ಮೇಲೆ ಅಧ್ಯಕ್ಷರು ಏನಿರ್ತಾರೆ ಅವ್ರ ಮೇಲೆ ದಬ್ಬಾಳಿಕೆಯನ್ನು ನಿಲ್ಲಿಸಿ ಅಭಿವೃದ್ಧಿ ಕಡೆ ಹೋಗ್ತಾರೆ.
ಹೋಗಿದ್ದಾರೆ ನಮ್ಮ ಪಂಚಾಯಿತಿಯ ಜಲೇಂದ್ರ ಅವರು, ಸದಸ್ಯರಾದ ಜಲೇಂದ್ರ ಅವರು ಮತ್ತು ಉಪಾಧ್ಯಕ್ಷರಾದಂಥ ನಾಗೇಶ್ ಅವರು ಮತ್ತು ಸದಸ್ಯರಾದಂಥ ನವೀನ್ ಕುಮಾರ್ ಅವರು. ಅದು ಸುಳ್ಳು ಆರೋಪ, ಯಾವುದೇ ಥರ ಹಗರಣ ನಡೆದಿಲ್ಲ. ಮತ್ತು ನಾವು ಅದು ಬಿಲ್ಲೇ ಮಾಡಿಲ್ಲ. ಆ ಕೆಲಸ ನಮ್ಗೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು ಆ ರೀತಿ ಆರೋಪ ಮಾಡಿದ್ದಾರೆ. ಆ ಕೇಸ್ ವಾಪಸ್ ತಗೊಳ್ಳೋಕ್ಕೆ 3 ಲಕ್ಷ ಬೇಡಿಕೆ ಇಟ್ಟಿದ್ರು. ಆ ಬೇಡಿಕೆ ನಾನು ಮತ್ತು PDO ತಿರಸ್ಕರಿಸಿದ್ರಿಂದ ಈ ಥರ ಅವರು ಆರೋಪ ಮಾಡಿದ್ದಾರೆ. ಯಾವುದೇ ಥರದ ಹಗರಣ ಇಲ್ಲ, ಯಾವುದೇ ಥರದ ಏನಿಲ್ಲ. ಕಾನೂನು ಪ್ರಕಾರ ಎಲ್ಲನೂ ಕಾನೂನು ಪ್ರಕಾರನೇ ಮಾಡಿದ್ದೀವಿ.
ಮತ್ತು ಅಲ್ಲಿ ಕೆಲಸಗಳಾಗಲಿಕ್ಕೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅವರು. ಸಾರ್ವಜನಿಕ ಕೆಲಸಗಳು ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಎಲ್ಲ ಅವ್ರದ್ದೇ ನಡಿಬೇಕು ಆ ಥರ ಒಂದು ದಬ್ಬಾಳಿಕೆ. ಮತ್ತು ಒಂದು SC ಮಹಿಳೆ ಅನ್ನೋ ಕಾರಣಕ್ಕೆ ಅವರು ತುಂಬ ನನಗೆ ಯಾವುದೇ ಒಂದು ವರ್ಷದಿಂದ ಯಾವುದೇ ಥರ ಕೆಲಸಗಳು ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅವರು. ಸಾಕಷ್ಟು ಮಾನಸಿಕವಾಗಿ ಸಾಕಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಅವ್ರದ್ದೇ ನಡಿಬೇಕು, ಮೀಟಿಂಗಲ್ಲೂ ಅಷ್ಟೇ ಅವ್ರದ್ದೇ ನಡಿಬೇಕು, ಗಳನ್ನೂ ಸುತ ಮಾತಾಡೋಕೆ ಬಿಡಲ್ಲ ಅವರು, ಅವ್ರದ್ದೇ ನಡಿಬೇಕು ಅನ್ನೋ ಥರ. ಮತ್ತು ನಂಗೆ ತುಂಬ ಮಾನಸಿಕವಾಗಿ ತುಂಬ ಅವರಿಂದಾಗಿ ತುಂಬ ಇದಾಗಿದೆ. ಅವರಿಂದ ಅವ್ರ ಸದಸ್ಯತ್ವ ರದ್ದು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಮೇಲಧಿಕಾರಿಗಳ ಹತ್ರ. ಮತ್ತು ನನಗೆ ಭಾಳಷ್ಟು ಅವರು ಸಾಕಷ್ಟು ಎಷ್ಟು ಅಂತಂತಂದರೆ ಪಂಚಾಯತಿಗೆ ಹೋದರೆ ಒಂಥರ ನೋಡ್ತಾರೆ. ಒಂದು SC ಮಹಿಳೆ ಅನ್ನೋದೇ ಒಂಥರ ಅವ್ರಿಗೆ ಕೀಳು ಅಂತ ಅನಿಸುತ್ತೆ, ಒಂದು ಆ ಭಾವನೆಯಲ್ಲೇ ನೋಡ್ತಾರೆ ನನ್ನನ್ನು. ನನಗೆ ಸಾರ್ವಜನಿಕವಾಗಿ ಯಾವ ಕೆಲಸಗಳನ್ನು ಮಾಡಿ ಕೊಡ್ತಾ ಇಲ್ಲ ಅವರು. ಏನಾದ್ರು ಒಂದು ಕಿರಿಕು PDO ಎದುರಿಸೋದು, ಮತ್ತು ಸೆಕ್ರೆಟರಿಗೆ ಎದುರಿಸೋದು, ಹೆಂಗೆ ಬಿಲ್ ಮಾಡ್ತಾರೆ, ಹೆಂಗೆ ಕೆಲಸ ಮಾಡ್ತಾರೆ ಅಧ್ಯಕ್ಷರು ಅಂತೇಳಿ. ಹಂಗಾಗಿ ಅವ್ರು ತುಂಬ ನನಗೆ ಸಾಕಷ್ಟು ಇದಾಗಿದ್ದಾರೆ. ನಾನು ಮಾನಸಿಕವಾಗಿ ಸಾಕಷ್ಟು ಕುಗ್ಗೋಗಿದ್ದೀನಿ. ನನಗೆ ಮಾನಸಿಕವಾಗಿ ಏನಾದ್ರು ತೊಂದರೆ ಆದರೆ ಇವ್ರು ಮೂರು ಜನನೇ ಕಾರಣ ಆಗ್ತಾರೆ.